ಏ ಇರ್ಪಪ್ಪಣ್ಣ, ಮದುಮಗಳನ್ನ ಕರ್ಸಪ್ಪ, ಟೈಮ್ ಆತತಿ, ಮುಹೂರ್ತ ಮೀರೋಗ್ಬಿಡುತ್ತಾ. ಹಾ, ಹೇಳ್ತೀನಿ ಹೇಳ್ತೀನಿ, ಕರ್ಕೊಂಬರ್ರಿ ಬಡನ. ಹೆಣ್ಮಕ್ಳು ಎಷ್ಟೊತ್ತಾದ್ರೂ ರೆಡಿ ಆಗಲ್ಲಪ್ಪ.
ಕರ್ಕೊಂಬರ್ತೀವ್ರಿ, ತಯಾರು ಮಾಡೋದಂದ್ರ ಹಂಗಾಗ್ತಾನ? ಹ್ಮ್.
ಏಯ್, ಅದಿರ್ಲಿ, ಸುಶೀಲ್ ಎಲ್ಲೋಗಳ? ಕಾಣವಳ್ಳಲ್ಲ ಬೆಳಗ್ಗೆಯಿಂದ.
ರೀ, ಅದ ಹೇಳ್ಬೇಕು ಅನ್ಕಂಡೆ. ಆಕಿ ಎಲ್ಲದಾಳೇನಪ್ಪ, ಮುಂಜಾನೆಯಿಂದನ ಕಾಣವಳ್ಳು. ಏನಾಗೈತಿ ಏನ ಹುಡುಗಿಗೆ? ಅಲ್ಲ, ಅವ್ರ ಅಕ್ಕನ ಮದುವೆ ಐತಿ, ಈಗಿನ ಬಂದರ ಹೆಣ್ಮಕ್ಳ ರೆಡಿ ಮಾಡ್ಯಾರ, ಅವರು ಬಂದರೆಲ್ಲ ಕೇಳಕತ್ತಾರ. ಆಕಿ ನೋಡಿದ್ರೆ ಎಲ್ಲದಾಳ ಅಂತಾನು ಗೊತ್ತಾಗವಲ್ತು. ಏನಪ್ಪ ಅಣ್ಣ, ನಿಮ್ ಸಣ್ಣ ಮಗಳಲ್ಲಿ ಕಾಣನವಳ್ಳಲ್ಲ. ಅಲ್ಲ, ಅವ್ರ ಅಕ್ಕನ ಮದುವೆ ಐತಿ, ಏನ ಕಾಣನವಳ್ಳಪ್ಪ? ನಾವು ಅವಾಗಿಂದ ಹುಡ್ಕ್ಯಾಡಕತ್ತೀವಿ.
ಇಲ್ರಿ, ಇಲ್ಲೇ ಇಲ್ಲೇ ಅದಾಳ, ಅದನ್ನ ಹೇಳಕತ್ತಿಲ್ಲ ರವ್ವ.
ಹ್ಞೂ, ಅದು ಸ್ವಲ್ಪ ಗದ್ದಲಾಗ ಅಲ್ಲೇ ಅದಾಳ. ಏನವ ಏನೋ ಹೇಳ್ತೀರಿ ನೀವು? ಅಲ್ಲ, ನಾವು ಬಂದಾಗಿಂದ ನಾವ ರೆಡಿ ಮಾಡೀವಿ ಕಮಲನ. ಏನಪ್ಪ, ಏನು ಒಂದೋ ತಿಳಿಯವಲ್ತು ಬಿಡು. ಹೌದಲ್ಲ, ಎಲ್ಲೋಗಿ ಕಾಣನವಳ್ಳು ಏನಪ್ಪ ಅಲ್ಲ?
ಬರ್ರಿ ಬೀಗ್ರ. ಏನ್ರಿ, ಎಲ್ಲಿ ನಿಮ್ಮ ಮಗ ತಯಾರಾದ್ನನ್ರಿ? ಮುಹೂರ್ತ ಮೀರ್ತೈತೆ ಅಂತ ಹೇಳಕತ್ತಾರ ಸ್ವಾಮಿಯರು.
ಯವ, ಏನಾತು? ಯಾಕ ಸುಶೀಲ ಕಾಣವಳ್ಳಲ್ಲ, ಎಲ್ಲೋಗಳ? ಏನನವ, ಆಕಿ ಮುಂಜಾನಿಂದನ ಕಾಣವಳ್ಳು, ರಾತ್ರಿನೂ ಇದ್ಲನಿಲ್ಲ, ಒಂದು ಗೊತ್ತಾಗವಲ್ತು, ಏನು ಒಂದು ತಿಳಿಯವಲ್ತು. ನೀನು ಬಗಲಾಗಿದ್ಲನ? ಆಕಿ ಮನೆ ಇಲ್ಲಾರ್ದಲ್ಲಿ ಗೊತ್ತಾಳ, ಸರಿ ಹುಡುಕಿದ್ರೇನಿಲ್ಲ. ನಾನು ಎದ್ದಾಗ ಆಕಿ ಏನು ಇರ್ಲಿಲ್ಲ ಬಿಡು ನನ್ನ ಬಗಲಾಗಂತ. ಏನು ನನಗೂ ಗೊತ್ತಾಗವಲ್ತು. ಏನನವ ಈ ಹುಡುಗಿ ಹೋಗೋದಿರ್ಲಿ. ಅಲ್ಲ, ಮದಿ ಮನೆಗ ಮಂದಿ ಒಬ್ಬೊಬ್ರು ಒಂದೊಂದ್ ಥರ ಮಾತಾಡಕತ್ತಾರ. ಸರಿ ನೋಡಿದ್ರೇನಿಲ್ಲ, ಎಲ್ಲೇ ಇರ್ತಾಳ ಮತ್ತಿಲ್ಲ ಹೋತಾಳ ಆಕಿ.
ಅದು ಅದು ಗೌಡ್ರ, ಒಂದು ಸಮಸ್ಯೆ ಆಗೈತ್ರಿ. ಏನಾತ್ರಿ? ನಮ್ಮ ಮಗ ಎಲ್ಲದನ ಕಾಣವಲ್ರಿ. ನಾನು ಹುಡ್ಕಾಡಕತ್ತೀನಿ. ರಾತ್ರಿ ಇದ್ದ ಮಕ್ಕಂಡಿದ್ನ, ಮುಂಜಾನೆ ನೋಡಿದ್ರ ಇಲ್ಲ. ಹುಡ್ಕ್ಯಾಡಕತ್ತೀನಿ, ಎಲ್ಲದನಂತನ ಗೊತ್ತಾಗವಲ್ತು. ಏನ್ರಿ ಬೀಗ್ರ, ಏನ್ ಹೇಳಕತ್ತೀರಿ ನೀವು? ಅಲ್ಲ, ಏನ್ ಮಾತಾಡಕತ್ತೀರಿ ನೀವು? ಹ್ಞೂನ್ರಿ, ಎಲ್ಲದನಂತನ ಗೊತ್ತಾಗವಲ್ತು. ಹುಡ್ಕ್ಯಾಡಕತ್ತೀನಿ, ಏನು ಒಂದು ತಿಳಿಯವಲ್ತು, ಎಲ್ಲಿ ಹೋಗ್ಯಾನಂತನ ಗೊತ್ತಾಗವಲ್ತು.
ಈ ನೋಡ, ಮದಿ ಹುಡುಗನ ಕಾಣವಲ್ಲಂತ. ಅಲ್ಲ, ಮದಿ ಮನೆಗೆ ಮದಿ ಹುಡುಗ ಇಲ್ಲ ಅಂದ್ರೆ ಮದುವೆ ಇಲ್ಲ ಆತತಿ, ಆಗಂಗಿಲ್ಲ ಬಿಡಿ ಮದುವೆ. ಹ್ಞೂ, ಅದ ಅಂತ. ಅಲ್ಲ, ಮದಿ ಹುಡುಗ ಕಾಣವಲ್ಲ, ಮದುಮಗಳ ತಂಗಿ ಕಾಣವಲ್ಲ, ಏನನ ಮತ್ತೆ ಐತೆನ? ಏನದು ಇದು? ಮದಿ ಹುಡುಗ ಕಾಣವಲ್ಲ ಅಂತ ಅನ್ನಕತ್ತಾರ, ಏನದು ಇದು? ಇವ ನೀನು ಬೇಸರ ಮಾಡ್ಕೋಬೇಡ. ನೋಡ್ರವ, ಬಾಯಿ ಬಂದಂಗ ಮಾತಾಡ್ಬೇಡ್ರಿ. ಏನಾಗೈತಿ ಏನಿಲ್ಲ ಅಂತ ಗೊತ್ತಿಲ್ದ ಮಾತಾಡ್ಬೇಡ್ರಿ. ಅಲ್ಲ ಮಲ್ಲಕ್ಕ, ಹಿಂಗಂತಿ ಅಲ್ಲ, ಮತ್ತೆ ನಿನ್ನ ಮಗಳು ಕಾಣವಳ್ಳು, ಮದಿ ಹುಡುಗ ಕಾಣವಲ್ಲ ಅಂತನ ಮತ್ತೆ ಮದುವೆ ಅಂತ ಆಗಂಗಿಲ್ಲ ಬಿಡು. ಮತ್ತೆ ನಿನ್ನ ಮಗಳೆಲ್ಲ ಹೋಗಾಳ? ಇಬ್ರು ಏನಾರ ಮತ್ತೆ ಹೋಗ್ಯಾರನ?
ನನಗೂ ಹಂಗ ಅನ್ಸಕತ್ತೈತ್ರಿ. ಬೀಗ್ರ, ಏನು ಮಾತಾಡಕತ್ತೀರಿ ನೀವು? ನಿಮ್ಗೆ ಒಂದು ವಿಚಾರ ಹೇಳ್ಬೇಕಿತ್ರಿ. ನಮ್ಮ ಮಗ ನಿನ್ನೆ ಹೇಳಿದ್ನ, ನಮ್ಮ ಮಗ ನಿಮ್ಮ ಹುಡುಗಿನೇನ ಪ್ರೀತಿ ಮಾಡಕತ್ತಿದ್ನಂತ. ಆಕಿ ನಾ ಮದುವೆ ಆಗಿಲ್ಲ ಅಂದ್ರೆ ನಾನು ಸತ್ತೋತ್ನ, ನಾ ಓಡೋಗಣ ಅಂತ ಹೇಳಕತ್ತಾಳ. ಯಪ್ಪ, ಮದುವೆ ಮಾಡಿಬಿಡು ನಮಗೆ ಅಂತಂದ. ಆದ್ರೆ ಮುಂಜಾನೆ ಎದ್ರ ನಿಮ್ಮಿಬ್ರಿಗೆ ಮದುವೆ ಐತಿ, ಅವ್ರ ಅಕ್ಕಂಗೆ ಕೂಡ ಐತಿ. ಮುಂಜಾನೆ ತಂಗಿ ಕೂಡ ಹೆಂಗೆ ಮದುವೆ ಮಾಡ್ಸೋಕ್ಕಾಗತ್ತಪ್ಪ? ಎಲ್ಲ ಲಗ್ನ ಪತ್ರ ಪ್ರಿಂಟ್ ಆಗಿ ಕೊಟ್ಟಾಗೈತಿ, ನಾಳೆನ ಮದುವೆ. ಇವಾಗ ಹೇಳಿದ್ರೆ ಏನು ಮಾಡ್ಬೇಕು? ಸುಮ್ಮನೆ ಅಕ್ಕನ ಮದುವೆ ಆಗಂತ ಅಂದೆ. ಅದಕ್ಕೆ ಏನ ಮತ್ತೆ ಇಬ್ರು ಕಾಣವಲ್ರಂದ್ರ ಹಂಗ ಆಗಿದ್ದಂಗೆ ಐತ್ರಿ. ಏನ್ರಿ ಹೇಳಕತ್ತೀರಿ? ಅಲ್ಲ, ಈ ವಿಚಾರ ಮತ್ತೆ ನಿನ್ನೆನೆ ಯಾಕೆ ಹೇಳಿಲ್ಲ? ಈಗ ಆಗತನ ಯಾಕೆ ಬಿಟ್ರಿ ನೀವು? ಹಿಂಗಾಗುತ್ತಂತ ಅನ್ಕೊಂಡಿದ್ದಿಲ್ರಿ ನಾನು.
ಯವ್ವ, ಏನಂತ ಇದು? ಏನು ಹೇಳಕತ್ತಾರ ಅವರು? ಏನಾಯ್ತು ಬೇ ಇದು? ಏನವ ನನಗೆ ಗೊತ್ತಾಗವಲ್ತು. ಎಂತ ನೋವು ತಾಂಗೋತವೆ ಯವ್ವ. ನೋಡ, ನಾನು ಹೇಳಿಲ್ಲ ಮಲವಕ್ಕ, ನಾನು ಅವತ್ತ ಹೇಳಿದ್ದೆ ನಿಮ್ಮ ಮಗಳು ಯಾರು ಮಾತಾಡ್ತಾಳ ನೋಡ್ರಿ ಸ್ವಲ್ಪ ಅಂತ ಹೇಳಿ. ಇವ ನೋಡು, ಎಲ್ಲ ಮಿತಿ ಮೀರುವತ್ತು. ಅಲ್ಲ, ಅಕ್ಕನ ಮದುವೆಯಾಗ ಹುಡುಗನ್ ಕೂಡ ಓಡೋಗದ. ಅಯ್ಯೋ, ನಾನು ಎಲ್ಲಿ ಕೇಳಿಲ್ಲ ಬಿಡು ಇಂಥದ್ದು. ಅಲ್ಲ, ನಿಮ್ಮ ಮನೆ ಮರ್ಯಾದೆ ತೆಗೆಯೋದು ತಟ್ಟಿಗಿರ್ಲಿ, ಪಾಪ ಹುಡುಗಿನ ಜೀವನನ ಹಾಳು ಮಾಡ್ಬಿಟ್ಲಲ್ಲ. ಯವ್ವ, ನಾನು ಯಾವತ್ತೂ ಕ್ಷಮಿಸಂಗಿಲ್ಲ ಆಕಿನ. ಅಲ್ಲ, ಆಕಿ ಪ್ರೀತಿ ಮಾಡಿದ್ರೆ ನನಗೊಂದು ಮಾತು ಹೇಳ್ಬೇಕಿತ್ತು. ಹಿಂಗೆ ಮಾಡಿ ನಾನು ಎಲ್ಲಿವರೆಗೂ ಬಂದು ನಿಂತು ಹಿಂಗೆ ಮಾಡಿದ್ರ ಇಲ್ಲ ಆಕಿ ನನ್ನ ತಂಗಿಯಲ್ಲ, ನಾನು ಅವ್ರ ಅಕ್ಕಲ್ಲ. ಇನ್ಮೇಲೆ ಆಕಿಗೆ ನನಗೆ ಸಂಬಂಧ ಮುಗೀತಿ. ಇವ ಆಕಿ ಮನೆಗೆ ಬಂದ್ರ ಸೇರ್ಸಂಗಿಲ್ಲ ಹೇಳಕತ್ತೀನಿ. ಇಷ್ಟಾತ್ ನೋಡು. ಹಿಂಗೆ ಮಾಡಿ ನನ್ನ ಮದುವೆನ ಮುರಿದ್ಲು. ನನ್ನ ಮದುವೆ ಮುರಿದಿದ್ದೇನು ಬಿಡು, ಆಕಿ ಮಾಡಿದ್ದು ತಪ್ಪಿತ್ತು, ಆದ್ರೆ ನನಗೇನು ಕೆಟ್ಟದಾಗಿಲ್ಲ. ಆಮೇಲೆ ಇವ್ರ ಜೊತೆಗೆ ಮದುವೆ ಆಯ್ತು. ನಾನು ಇವಾಗ ಸುಖವಾಗಿ ಅದೀನಿ. ಮದುವೆ ಆಯ್ತು, ತಾನು ಮದುವೆ ಆಗಿ ಮದುವೆ ಎಲ್ಲ ನಿಂದ್ರಿಸಿ ಒಂದು ಸ್ವಲ್ಪ ದಿನಕ್ಕೆ ಬಂದ್ಲು. ಹೌದಾ ಯವ್ವ, ಇಷ್ಟೆಲ್ಲ ಮಾಡಿದ್ಲಾ? ಅಲ್ಲ, ಪ್ರೀತಿ ಮಾಡಿದ್ರ ಮುಂಚೆನೇ ಹೇಳ್ಬೇಕಿತ್ತು. ನೀನು ಮದುವೆ ತನ ಹೋಗಿ ಅಷ್ಟೆಲ್ಲ ನಿಂದ್ರಿಸಿದ್ಲ? ಹೌದು ಬಿಡವ, ಮತ್ತೆ ನೀನು ಸಿಟ್ಟು ಮಾಡ್ಕೊಳ್ಳೋದ್ರ. ಅಲ್ಲ, ಆಕೆ ಸಿಟ್ಟು ಮಾಡ್ಕೊಳ್ಳೋದು ಯಾಕ? ನೀನು ಸಿಟ್ಟು ಮಾಡ್ಕೊಂಡು? ಹೌದು, ಆಕೆ ಯಾಕೆ ಸಿಟ್ಟು ಮಾಡ್ಕೊಂಡಾಳ? ಆಕಿದ ಹೆಂಗೆ ಗೊತ್ತಾನ? ಆಕಿ ಪ್ರೀತಿ ಮಾಡ್ತಿದ್ದ ಹುಡುಗನ ನಾನು ಮದುವೆ ಹಾಕೋ ಹೋಗಿದ್ನಿ ಅಂತ ಆಕಿ ಸಿಟ್ಟು. ಅದಲ್ದ ಆಕಿ ಮನೆಗೆ ಬಂದಾಗ ನನಗೆ ಭಾಳ ಸಿಟ್ಟಿತ್ತು. ಮತ್ತೆ ನನ್ನ ಮದುವೆ ನಿಲ್ಸಿದ್ಲು. ಅಲ್ಲ, ನೀನು ಹೇಳು, ಮದುವೆ ತನ ಹೋಗಿದ್ದು ಹುಡುಗಿಗೆ ಯಾವ್ದು ಗಂಡು ಸಿಗುತ್ತಾ? ಆಮೇಲೆ ನನಗೆ ಎಷ್ಟು ಅವಮಾನ, ನನಗೆ ಎಷ್ಟು ಬೇಜಾರಾಗಬೇಡ. ಅಲ್ಲ, ನಾನು ಅದು ಅಲ್ದ ಮದುವೆ ಹಾಕಿನ ಮುಂಚೆ ಕೇಳಿದ್ದೆ ಒಂದು ಮಾತು ಹಿಂಗೆ ಅಕ್ಕ ಅಂತ ಹೇಳಿದ್ರೆ ನಾನು ಮದುವೆ ಮಾಡ್ತಿದ್ದೆ. ನನಗೇನು? ಹ್ಞೂ ಆಕಿ ನಾನು ನಮ್ಮಪ್ಪ ನಮ್ಮವ್ಗ ಆಕಿನ ಸೇರ್ಸ್ಕೊಬಾಡ್ರಿ ಅಂತ ಹೇಳಿದ್ದೆ. ಅದಕ್ಕೆ ಆಕಿ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡ ಮಾಡ್ಕೊಂತಾಳ. ಆಕಿ ಮಾಡಿದ ಮೋಸ ಮತ್ತೆ ಸರಿ ನೀನ ಹೇಳು. ಹೌದು ಬಿಡ ಕಮಲಕ್ಕ, ಆಕೆ ಮಾಡಿದ್ದೇನು ಸರಿ ಅಲ್ಲ. ಅಲ್ಲ, ಯಾವ ತಂಗಿ ಹಿಂಗೆ ಮಾಡಿದ್ರೆ ಯಾವ ಅಕ್ಕಗೂ ಹಿಂಗೆ ಏನು ಬೇಜಾರಾಗ್ಲಾರ್ದಂಗೆ ಇರಲ್ಲ. ಅಲ್ಲ, ಇಂಥದ ಮಾಡೋದು. ಬಿಡವ, ಮತ್ತೆ ಆದ್ರೆ ಮತ್ತೆ ತಾನ ಮತ್ತೆ ಸಿಟ್ಟು ಮಾಡ್ಕೊಂಡು ದ್ವೇಷ ಸಾಗಿಸ್ತಾಳೆ. ಅಯ್ಯ, ಅಲ್ಲ, ಇವಾಗ ಏನು ಮಾಡೋಣ ಕಮಲಕ್ಕ? ನಿನ್ನ ಮಗಳ ವಿಚಾರ ಹೆಂಗ? ಕಂಪ್ಲೇಂಟ್ ಏನಾನು ಕೊಡೋಣ? ಆಕಿ ಹೆಂಗೆ ಕಂಪ್ಲೇಂಟ್ ಕೊಡೋದು? ಮನೆ ಬಿಟ್ಟೋಗಿ ಆಗಲೇ ಅರ್ಧ ಮರ್ಯಾದೆ ತೆಗೆದಾಳ ಆಕಿ, ಅವ್ರ ಚಿಗ ಒಂದು ದಾರಿ ಹಿಡ್ದಾಳ. ನೋಡೋಣ, ಬಂದಾಗ ಆಕಿನ ಮನೆಗೆ ಸೇರ್ಸಲ್ಲ. ನನ್ನ ತಂಗಿನ ಸೇರಿಸ್ಬೇಡ್ರಿ ಅಂತ ನಾನು ನಮ್ಮಪ್ಪ ನಮ್ಮ ಅವ್ಗೆ ಹೇಳಿದ್ನಿ. ಅವ್ರೇನು ಬಿಡಿ ಈಗ ಮಾತಾಡ್ತಾರ, ಅವಾಗ ಸೇರಿಸಿದ್ದಿಲ್ಲ, ಈಗೇನೋ ಮಾತಾಡ್ತಾರ ಈಗ ಮುಪ್ಪಿನ ಕಾಲಕ್ಕೆ ಅಂತೇಳಿ. ನಾನು ನೋಡು, ಆಕಿ ಬರಲಿ, ಅವಾಗ ಐತಿ. ತಂದೆ ತಾಯಿ ಮರ್ಯಾದೆ ತೆಗೆದು ಹೋಗೋರಿಗೆ ಏನು ಮರ್ಯಾದೆ ಕೊಡ್ಬೇಕು, ಎದಕ್ಕೆ ಇರ್ಬೇಕು ಇಂಥ ಮಕ್ಕಳು ಅಂತ. ಏನು ಮಾಡ್ತಿ ಕಮಲಕ್ಕ ನೋಡು. ಅಲ್ಲ, ನಾನೀಗ ಅವ್ರಿಗೆ ಹೇಳಿನಿ ಬಿಡು, ಆದ್ರೆ ಏನವ ಯವ್ವ ದೇವ್ರೆ. ಸರಿ ತಗ ಕಮಲಕ್ಕ, ಬರ್ತೀನಿ ನೋಡೋಣ. ಹಂಗಾರ ಏನೋ ವಿಚಾರ ಗೊತ್ತಾತಂದ್ರೆ ಹೇಳು, ಬರ್ತೀನಿ ತಗೋ. ಆಯ್ತು ತಗೋ ಗೌರಿ, ಹೋಗು. ನೀನು ಯಾಕೆ ಬಡ್ದಾಡ್ತಿ ನಮ್ಮ ಬಾಳೆಕ್ಕ ನಮ್ಮ ಮನೆ ಬರಕ್ಕ? ನೋಡೋಣ ತಗ ಏನಾತಂತ. ನಮ್ಮ ಗೌಡ್ರು ಜಗ್ಗಿ ಮನ್ಸಿಗೆ ಹಚ್ಕೊಂಬಿಟ್ರ, ಮಗಳ ಮೇಲೆ ಜೀವ ಇದ್ರು ಹಿಂಗೆ ಮಾಡಿ ಮರ್ಯಾದೆ ತೆಗೆದುಬಿಟ್ಲು ಅಂತೇಳಿ ಅವ್ರನ್ನ ಸಮಾಧಾನ ಮಾಡ್ತೀನಿ. ಏನು ಮಾಡೋಕ್ಕಾಗುತ್ತೆ? ಹೋದವರಿಂದ ನಾವು ಕುಂದ್ರಕ್ಕಾಗುತ್ತಾ?